ಮಾಡಿಲ್ಲ ಮಾಡಿಲ್ಲ ಏನು ಮಾಡಲ್ಲ ಅಂತೀರಲ್ಲ, ಮಾಡ್ತೀನಿ. ತಿನ್ನಿ ತಿನ್ನಿ. ಹೆಂಗಿದೆ ಹೇಳು ಒಂಚೂರು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life.
ಅಪ್ಪ
ಇವತ್ತು ಫ್ರೆಂಡ್ಸ್ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಈವ್ನಿಂಗು. ಸೊ ನಾನು ಬಜ್ಜಿನೇ ಮಾಡ್ತಾ ಇಲ್ಲ, ಅದು ಇದು ಮಾಡ್ತಾಯಿಲ್ಲ ಅಂತ ಕಂಪ್ಲೇಂಟ್ಸು. ಸೊ ನಮ್ಮ ಮನೆಯವ್ರ ಕಡೆಯಿಂದ ಮುಂಚೆ ಎಲ್ಲ ಮಾಡ್ತಾ ಇದ್ದೆ. ಇವಾಗ ಸೆಕೆಂಡ್ ಬೇಬಿ ಆದಮೇಲೆ ಆಲ್ಮೋಸ್ಟ್ ಕೆಲಸ ಜಾಸ್ತಿ ಇರುತ್ತೆ ಫ್ರೆಂಡ್ಸ್, ನಿಮಗೆ ಗೊತ್ತಿರುತ್ತೆ. ಈ ನಿಮಗೆ
ಬೇಗ.
ನೋಡಿ ಸಾನ್ವಿ ವ್ಲಾಗ್ ಕೂಡ ಮಾಡಕ್ ಬಿಡಲ್ಲ ನನಗೆ. ಸೊ ಸುಮ್ಮನೆ ಯಾಕೋ ಸುಮ್ಮನಿರು, ಒದೆ ತಿಂತೀಯ ಅವ್ರ ಜೊತೆ, ನೀನು ಆಡ್ಬೇಡ. ಸೊ ಇಬ್ರು ಮಕ್ಳು ಇಟ್ಕೊಂಡು ಮನೇಲಿ ಕೆಲಸ ಮಾಡ್ಕೊಂಡು ಎಲ್ಲ ಮಾಡೋದು ನೋಡಿ, ಬೇಕಂತ ನಾನು ಯೂಟ್ಯೂಬ್ ಮಾಡ್ತಾ ಇದ್ದೀನಿ, ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಗೊತ್ತಿರುತ್ತೆ. ಸೊ ಅದಕ್ಕೋಸ್ಕರನೇ ಅವಳು ಕಿರ್ಚ್ತಾ ಇರ್ತಾಳೆ, ಬೇಕಂತ ಮಾಡ್ತಾಳೆ. ಹಾಯ್ ಮಾಡು ಸನ್ವಿ. ಹಾಯ್. ಸೊ ಇಬ್ರು ಮಕ್ಕಳು ಇವ್ರನ್ನೆಲ್ಲ ಇಟ್ಕೊಂಡು ಯಾವ್ದಷ್ಟು ಮಾಡೋದು ಸ್ವಲ್ಪ ಕಮ್ಮಿನೇ ಆಗ್ಬಿಟ್ಟಿತ್ತು. ಹಾಗಾಗಿ ಸರಿನಪ್ಪ ಆಯಿತು, ಕಂಪ್ಲೇಂಟ್ ಮಾಡಬೇಡ ಅಂತ ಹೇಳ್ಬಿಟ್ಟು ಇವಾಗ ಬಜ್ಜಿ ಹಾಕೋಣ ಅಂತ ಹೇಳ್ಬಿಟ್ಟು ಆಸೆ ತೀರಿಸ್ಬಿಡೋಣ, ಬಸ್ಸಿರು ಬೈಕಿ ತೀರಿಸ್ಬಿಡೋಣ ಅಂದ್ಬಿಟ್ಟು ಇವಾಗ ಬಜ್ಜಿ ಹಾಕೋಣ ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಏಯ್ ಹಾಗೆ ಫ್ರೆಂಡ್ಸ್, kushboo oil ಅಂತ ಹೇಳಿದೆ. ಸೊ ನೋಡಿ ಏನಾದರೂ ಸ್ವಲ್ಪ ಇಂಪ್ರೂವ್ಮೆಂಟ್ಸ್ ಕಾಣಿಸ್ತಾ ಇದೆಯಾ ಅಂತ ಸೊ ನೋಡೋಣ. ಸೆವೆನ್ ಸೆವೆನ್ ಡೇಸ್ ಹೇಳಿದ್ದೀನಿ ನಾನು ಚಾಲೆಂಜು. ಸೊ ಈಗ ಟೂ ಡೇಸ್ ಆಗಿದೆ ಅಷ್ಟೇ. ಸೊ ಇವತ್ತಿನ್ನೂ ಅಪ್ಲೈ ಮಾಡ್ಕೊಂಡಿಲ್ಲ, ಅಪ್ಲೈ ಮಾಡ್ಕೊಬೇಕು. ಇವತ್ತಿಗೆ ಸೇರಿದ್ರೆ ತ್ರೀ ಡೇಸ್ ಆಗುತ್ತೆ. ಸೆವೆನ್ ಡೇಸ್ಗೆ ಅದನ್ನ kushboo oil ಬಗ್ಗೆ ನಾನು ಮತ್ತೆ ರಿವ್ಯೂವನ್ನು ಕೊಡ್ತೀನಿ ರಿವ್ಯೂವನ್ನು ಕೊಡ್ತೀನಿ. ಬಜ್ಜಿ ಮಾಡ್ಕೊಳ್ಳೋಣ. ಓಕೆ ಸನ್ವಿ? ಹಾಂ ಓಕೆನಾ? ಡನ್. ಬಜ್ಜಿ ಮಾಡೋಣ. ಯಾರು ನೋಡ್ತಾ ಇದಾರಲ್ಲಿ ಕಳ್ಬೇಕು. ಪಾಪ ಬಂತ ನೋಡು.
Come on, Sanvi, let's go. Sanvi, have a Jaldi have a.
So friends ಬನ್ನಿ ಇವಾಗ ಬಜ್ಜಿ ಮಾಡ್ಕೊಳ್ಳೋಣ. ಹಾಗೆ ನೀವು ಯಾವುದಾದ್ರೂ ನನ್ನ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಕೊಟ್ಟಿದ್ರೆ ಅಥವಾ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ.
ಬರಲ್ಲ ಹೋಗಿ ಹೋಗ್ತೀನಿ ಬಾಯ್ ನೋಡು.
ಬಿಡು ಬಿಡು ಬಾ ಈ ಕಡೆ ಬಾ.
ಹಂಗೆ ಫಸ್ಟ್.
ಹಿಟ್ಟು ರೆಡಿಯಾಗಿದೆ, ಎಣ್ಣೆ ಕಾದಿದೆ.
ಓಕೆ.
ಈಗೇನಿದ್ರು ಬಜ್ಜಿ ಹಾಕ್ತಾ ಇರೋದೆ, ತಿಂತಾ ಇರೋದೆ.
ಶಾಮಿ, ಓ ಶಾಮಿ,
ಕುತ್ಕೊಳ್ಳಿ ಎಲ್ಲ ಕುತ್ಕೊಳ್ಳಿ, ಬಜ್ಜಿ ರೆಡಿ ರೆಡಿಯಾಗಿದೆ ಬಜ್ಜಿ.
ಬಜ್ಜಿ ತಿಂದು ಟೇಸ್ಟ್ ಮಾಡು.
ತಗೋಪು, ಟೇಸ್ಟ್ ಮಾಡಿ ಹೇಳಿ, ತಗೊಳ್ಳಿ.
ಅಮ್ಮ ಟೇಸ್ಟ್ ಚೆನ್ನಾಗಿಲ್ಲ ರೀ.
ಹೆಂಗಿದೆ ಬಜ್ಜಿ? ಮಾಡಿಲ್ಲ ಮಾಡಿಲ್ಲ ಏನು ಮಾಡಲ್ಲ ಅಂತೀರಲ್ಲ, ಮಾಡ್ತೀನಿ. ತಿನ್ನಿ ತಿನ್ನಿ. ಹೆಂಗಿದೆ ಹೇಳು ಒಂಚೂರು.
ಸುಮ್ ಕೂತ್ಕೊಳ್ಳೆ, ಚೆನ್ನಾಗೈತೆ ಅಂತ ಹೇಳಿದ್ದೀನಿ ನಾನು. ಹೆಂಗಿದೆ? ಸೂಪರ್ ದೋಸೆ, ಸೂಪರ್ ಚೆನ್ನಾಗೈತೆ.
ಸುಟ್ಟ ಅಂತ, ಬಿಸಿ ಅಂತ.
ಖಾಲಿ ಖಾಲಿ.
ಸೊ ಫ್ರೆಂಡ್ಸ್, ಇವಾಗ ಬಜ್ಜಿ ಅಂತೂ ಎಲ್ಲರೂ ಒಟ್ಟಿಗೆ ಕೂತು ಮಜಾ ಮಾಡ್ಕೊಂಡು ತಿಂದಿದ್ದಂತೂ ಆಯಿತು. ಸೊ ಸಖತ್ತಾಗಿತ್ತು. ಹಾಗೆ ಇವಾಗ ಬಂದುಬಿಟ್ಟು ಫ್ರೆಂಡ್ಸ್, ನಾನು ಆಲ್ರೆಡಿ ಒಂದು ವೀಡಿಯೋನ ಶೇರ್ ಮಾಡ್ಕೊಂಡಿದ್ದೆ ನಿಮ್ಮ ಜೊತೆಗೆ. ಖುಷ್ಬು ಮ್ಯಾಮ್ ಅವ್ರದ್ದು carrot oil ಟ್ರೆಂಡಿಂಗಲ್ಲಿ ಓಡ್ತಾ ಇದೆಯಲ್ಲ ಅದು. ಸೊ ಲಾಸ್ಟ್ ವೀಡಿಯೋ ನಾನು ಅಪ್ಲೋಡ್ ಮಾಡಿದ್ದೀನಿ, ಯಾರಾದರೂ ನೋಡಿಲ್ಲ ಅಂತ ಹೇಳಿದ್ರೆ ನಾನು ಇದೇ ಒಂದು ವೀಡಿಯೋದಲ್ಲಿ ಎಂಡ್ ಸ್ಕ್ರೀನಲ್ಲಿ ನಾನು ಶೋ ಮಾಡ್ತೀನಿ. ಸೊ ಮತ್ತೆ ನೋಡ್ಬೋದು ನೀವು. ಸೊ ಅದು ಸೆವೆನ್ ಡೇಸ್ ಚಾಲೆಂಜ್ ತೊಗೊಂಡಿದ್ದೆ. ಸೊ ನೋಡೋಣ ಹೆಂಗಾಗುತ್ತೆ ಫೇಸು, ಏನಾಗುತ್ತೆ, ಆ ಒಂದು ರಿವ್ಯೂವನ್ನು ಕೊಡೋಣ, ಒಂದು ಹಾನೆಸ್ಟ್ ರಿವ್ಯೂವನ್ನು ಕೊಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ದೀನಿ. ಸೊ ಇವತ್ತಿಗೆ ಅದಕ್ಕೆ ಮೂರನೇ ದಿನ. ಸೊ ನಾನು ಎರಡು ದಿನ ಆಲ್ರೆಡಿ ಆಯಿಲ್ನ ಅಪ್ಲೈ ಮಾಡ್ಕೊಂಡಿದ್ದೀನಿ. ಸೊ ಇವತ್ತು ಮೂರನೇ ದಿನ ಆಯಿಲ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ಸೆವೆನ್ ಡೇಸ್ ಕಂಪ್ಲೀಟ್ ಆಗ್ತಾ ಇದ್ದಂಗೆ ನಾನು ಇದರ ಒಂದು ಹಾನೆಸ್ಟ್ ರಿವ್ಯೂವನ್ನು ಕೊಡ್ತೀನಿ. ಸೊ ಆಲ್ಮೋಸ್ಟ್ ನನಗೆ ಒಂದೊಂದು ಚೂರು ಚೂರು ನನಗೆ ಅದ್ರ ಬಗ್ಗೆ ಗೊತ್ತಾಗ್ತಾ ಇದೆ, ಒಂದು ಎರಡು ದಿನದಲ್ಲೇ ಗೊತ್ತಾಗ್ತಾ ಇದೆ. ಸೊ ಏನು ಅಂತ ನಾನು ಒಂದು ಸೆವೆನ್ ಡೇಸ್ ಕಂಪ್ಲೀಟ್ ಆದಮೇಲೆ ಇದ್ರ ಬಗ್ಗೆ ನಾನು ಫುಲ್ ಡೀಟೇಲ್ಡಾಗಿ ಹೇಳ್ತೀನಿ. ಹಾಗೆ ನಾನು ಆರೆಂಜ್ ಸಿಪ್ಪೆ ಮತ್ತು ಒಂದು ಬೀಟ್ರೋಟ್ನ ನಾನು ಹಾಕಿಲ್ಲ, ಮತ್ತು ಆಲಿವ್ ಆಯಿಲ್ ಕೂಡ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ನೀವು ಹಾಕ್ಕೊಬೋದು, ಏನೂ ಇಶ್ಯೂಸ್ ಇಲ್ಲ. ಸೊ ಆರೆಂಜ್ ಸಿಪ್ಪೆನ ನೋಡಿಕೊಂಡು ಹಾಕ್ಕೊಳ್ಳಿ, ಅದು ಕೆಲವರಿಗೆ ಅಲರ್ಜಿಯನ್ನು ಮಾಡುತ್ತೆ ಮತ್ತು ಗುಳ್ಳೆಗಳು ರ್ಯಾಷಸ್ಗಳಾಗೋದು ಚಾನ್ಸಸ್ ಇರುತ್ತೆ. ಹಾಗಾಗಿ ಹಾಗೆ ಇವಾಗ ಆಯಿಲ್ ಅಪ್ಲೈ ಮಾಡಿಕೊಂಡು ಒಂದು ಟ್ವೆಂಟಿ ಟು ತರ್ಟಿ ಮಿನಿಟ್ಸ್ ಬಿಡ್ತೀನಿ. ಸೊ ಅಷ್ಟರಲ್ಲಿ ಪಾತ್ರೆ ಎಲ್ಲ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ, ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು. ಸೊ ಮಕ್ಳಿಗೂ ಕೂಡ ಊಟ ಹಾಕಿ ಕೂರಿಸಿದ್ದೀನಿ, ಅಲ್ಲಿ ಅವರು ಊಟ ಮಾಡ್ತಾ ಇದ್ದಾರೆ. ಸೊ ಸಾನ್ವಿಗೆ ನಾನು ಊಟ ಮಾಡಿಸ್ತೀನಿ ಅಂತ ಹೇಳಿದ್ರು ಕೂಡ ಅವಳು ಮಾಡೋದಿಲ್ಲ, ಅವಳೇ ತಿನ್ನಬೇಕು. ಸೊ ಅಮ್ಮೋಗು ಕೂತ್ಕೊಂಡು ತಿಂತಾ ಇರ್ತಾನಲ್ಲ, ಅದನ್ನು ನೋಡಿ ಇವಳು ಕೂಡ ನಾನು ಕೂತ್ಕೊಂಡು ತಿಂತೀನಿ ಅಂತ ಹೇಳ್ತಾಳೆ. ಸೊ ಅವಳು ಎಷ್ಟು ತಿಂತಾಳೋ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ತಿನ್ನಲಿ ಅಂತ ಹೇಳಿಬಿಟ್ಟು ನಾನು ಕೂಡ ಅವಳಿಗೆ ಹಾಕಿ ಕೂರಿಸ್ಬಿಟ್ಟು ಬಂದಿದ್ದೆ. ಇವಾಗ ತಿಂದ್ಬಿಟ್ಟು ಬಂದಿದ್ದಾಳೆ. ಸೊ ಕೈ ತೊಳ್ಸೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು ಬಂದೆ. ಸೊ ಅವಳಿಗೆ ಎಷ್ಟಾಗುತ್ತೋ ಅಷ್ಟು ತಿನ್ನಲಿ, ಮಕ್ಕಳಿಗೆ ಅವಾಗೆ ಅವರು ಕೈಯಾರೆ ತಿಂದ್ರೇ ತೃಪ್ತಿ ಆಗುವಂಥದ್ದು, ಸೊ my ಕಟ್ಟುವಂಥದ್ದು. ಹಾಗಾಗಿ ನಾವು ಎಷ್ಟೇ ಏನೋ ಒಂದು ಡಿಸ್ಟ್ರ್ಯಾಕ್ಟ್ ಮಾಡಿ ಹೊಟ್ಟೆ ತುಂಬ ಒಂದೊಂದು ತಟ್ಟೆ ತಟ್ಟೆ ತಿನ್ನಿಸ್ತೀವಿ, ಮೊಬೈಲ್ ತೋರಿಸ್ತೀವಿ, ಅಥವಾ ಆಚೆ ಆಚೆ ಕಡೆ ಕರ್ಕೊಂಡೋಗಿ ಏನೋ ಒಂದು ತೋರಿಸಿ ಅವ್ರ ಮೈಂಡ್ ಡಿಸ್ಟ್ರ್ಯಾಕ್ಟ್ ಮಾಡಿ ಹೆಚ್ಚಿಗೆ ತಿನ್ನಿಸ್ತೀವಿ ಅಂದರೂ ಕೂಡ ಅದು ಮೈ ಹತ್ತೋದಿಲ್ಲ. ಹಾಗಾಗಿ ಅವ್ರಿಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಅವರು ಅವ್ರ ಕೈಯಾರೆ ತಿಂದರೆ ತೃಪ್ತಿ ಮತ್ತು ಮೈ ಕಟ್ಟುತ್ತೆ ಅಂತ ಹೇಳ್ತಾರೆ ದೊಡ್ಡವರು. ಹಾಗಾಗಿ ಅವಳಿಗೆ ನಾನು ಹಾಕ್ಕೊಟ್ಟಿದ್ದೆ ಪ್ಲೇಟಿಗೆ, ಅವಳು ಕೂಡ ತಿಂದ್ಬಿಟ್ಟು ಬಂದು ಹ್ಯಾಂಡ್ ವಾಶ್ ಮಾಡಿದ್ಲು. ಆಮೇಲೆ ಅಮೋಘ್ ಕೂಡ ಊಟ ಮಾಡಿಬಿಟ್ಟು ಬಂದು ಅವನು ಕೂಡ ಹ್ಯಾಂಡ್ ವಾಶ್ ಮಾಡ್ತಾ ಇದ್ದಾನೆ. ಸೊ ಇವಾಗ ಇದ್ದಿದ್ದೇ ನಂದು ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ನಮ್ಮ ಮನೆಯವರು ಕೂಡ ಊಟ ಮಾಡಿ ಅವರು ಕೂಡ ವಾಕಿಂಗ್ ಹೋಗಿದ್ದಾರೆ. ಅವರು ಒಂದು ವಾಕ್ ಹೋಗಿ ಬರೋಷ್ಟರಲ್ಲಿ ನಾನು ಸ್ವಲ್ಪ ಅಡುಗೆ ಮನೆ ಕ್ಲೀನ್ ಮಾಡ್ಕೊಂಬಿಟ್ರೆ ನನಗೆ ಬೆಳಿಗ್ಗೆ ಕೆಲಸ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ನೈಟ್ ಹೊತ್ತು ಎಂಜಲು ಪಾತ್ರೆ ಎಲ್ಲ ಬಿಟ್ಬಿಟ್ಟು ಮಲ್ಕೊಳ್ಳೋದಕ್ಕೂ ಕೂಡ ನನಗೆ ಅಷ್ಟೊಂದು ಬೆಟರ್ ಅನಿಸೋದಿಲ್ಲ. ಒಂದೊಂದ್ಸಲಿ ನಾನು ಹಾಗೆ ಬಿಟ್ಟು ಕೂಡ ಮಲ್ಕೊತೀನಿ. ಡೈಲಿ ಇದೇ ರೀತಿ ಇರುತ್ತೆ ಅಂತ ಹೇಳೋದಕ್ಕಾಗಲ್ಲ ಫ್ರೆಂಡ್ಸ್, ಯಾಕಂದರೆ ಒಂದೊಂದ್ಸಲಿ ಸಿಕ್ಕಾಪಟ್ಟೆ ಸುಸ್ತಾಗ್ಬಿಟ್ಟಿರುತ್ತೆ. ಮತ್ತು ನನಗೆ ಗೊತ್ತಿಲ್ದಂಗೆ ನನ್ನ ಮೈಂಡಿಗೆ ಏನೋ ಒಂಥರ ಮಾಡಿದ್ದೇ ಮಾಡ್ತಾನೆ ಇರ್ತೀನಲ್ಲ ಅನ್ನೋ ಒಂದು ಬೇಜಾರು, ಅಥವಾ ಇನ್ನೇನೋ ಒಂಥರ ಇವಾಗ ಇವಾಗ ಏನಂದರೆ ನಮಗೆ ರೀಸನೇ ಗೊತ್ತಿರೋದಿಲ್ಲ, ಸುಮ್ಮ ಸುಮ್ಮನೆ ಇದಕ್ಕಿದ್ದಂಗೆ ಬೇಜಾರಾಗೋದು, ಇನ್ನು ಏನು ರೀಸನ್ ಕೂಡ ಇರೋದಿಲ್ಲ, ಸುಮ್ಮನೆ ಇದಕ್ಕಿದ್ದಂಗೆ ಬೇಜಾರಾಗೋದು ಆ ರೀತಿ ಆಗ್ತಾ ಇರತ್ತೆ. ಸೊ ಯಾಕೆ ಅಂತ ಕಮೆಂಟಲ್ಲಿ ತಿಳಿಸಿ. ಆ ರೀತಿ ಆದಾಗ ನಾನು ಅಡುಗೆ ಮನೆ ಹಾಗೆ ಬಿಟ್ಟು ಕೂಡ ಮಲ್ಕೊಳ್ಳೋದು ಉಂಟು. ಸೊ ನಾನು ಯಾವಾಗ ಆ್ಯಕ್ಟಿವ್ ಆಗಿರ್ತೀನಿ ಮತ್ತು ಏನು ಸ್ವಲ್ಪ ಆ್ಯಕ್ಟಿವ್ ಆಗಿದ್ದಾಗ ಈ ರೀತಿ ಕೆಲಸ ಎಲ್ಲ ಮಾಡ್ಕೊಂಬಿಡ್ತೀನಿ. ಸೊ ಬೆಳಗ್ಗೆಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗಾಗಿ ಇವಾಗ ಫಸ್ಟಿಗೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಹಾಗೆ ನೈಟ್ ಹೊತ್ತು ಎಂಜಲು ಪಾತ್ರೆಗಳನ್ನ ಸಿಂಕಲ್ಲಿ ಬಿಡಬಾರ್ದು ಅಂತ ಕೂಡ ಹೇಳ್ತಾರೆ, ಬಟ್ ಆದರೆ ಒಂದೊಂದು ಟೈಮ್ ಆಗೋದಿಲ್ಲ ಫ್ರೆಂಡ್ಸ್. ಗೊತ್ತಿರುತ್ತೆ ಚಿಕ್ಕ ಮಕ್ಕಳಿರೋ ಮನೇಲಿ ಒಂದೇ ಥರ ಇರೋದೇ ಇಲ್ಲ. ನೋಡಿ, ಆಗಲೇ ನಾನು ಸ್ವಲ್ಪ ಪಾತ್ರೆ ಎಲ್ಲ ತೊಳೆದಿಟ್ಟೆ, ಇಟ್ಬಿಟ್ಟು ಇಲ್ಲೊಂದು ಸ್ವಲ್ಪ ಸಿಂಕ್ ಹತ್ರ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅನ್ನೋಷ್ಟರಲ್ಲಿ ಸಾನ್ವಿ ಆಗಲೇ ಬಂದು ಹೋದ್ಲು. ಅದೇ ರೀತಿ ಅವಳೊಂದು ಹತ್ತು ನಿಮಿಷ ಇದ್ದರೂ ಕೂಡ ಮತ್ತೆ ಇನ್ನೊಂದು ಹತ್ತು ನಿಮಿಷಕ್ಕೆ ಬಂದು ಅಳ್ತಾ ಇರ್ತಾಳೆ, ಎತ್ಕೊ ಅನ್ನೋದು ಆ ಥರ ಮಾಡೋದು ಮಾಡ್ತಾ ಇರ್ತಾಳೆ. ಅವಳಿಗೆ ಅವಳ ಪಕ್ಕದಲ್ಲೇ ನಾನು ಕೂತಿರಬೇಕು, ಆವಾಗ ಅವಳು ಬೇಕಂದರೆ ಎಷ್ಟು ಬೇಕಾದರೂ ಆಟ ಆಡ್ತಾಳೆ. ಬಟ್ ಅವಳನ್ನ ಬಿಟ್ಟು ನಾನು ಈ ಕಡೆ ಎಲ್ಲಾದರೂ ಬಂದಾಗ ಸ್ವಲ್ಪ ಆ ರೀತಿ ಮಾಡೋದು ಉಂಟು. ಸೊ ಇವೆಲ್ಲ ನೋಡಿಕೊಂಡು ನಾನು ಕ್ಲೀನಿಂಗ್ ಮಾಡ್ಕೊತಾ ಇರ್ತೀನಿ. ಹಾಗೆ ಫ್ರೆಂಡ್ಸ್, ಈ ಸತಿ ಶಿವರಾತ್ರಿ ಹಬ್ಬ ನಾನು ಮಾಡೋದಕ್ಕೆ ಆಗಲ್ಲ. ಸೊ ಗೊತ್ತೇ ಇರುತ್ತೆ ಹೆಣ್ಮಕ್ಳದ್ದು ಎಲ್ರಿಗೂ ಪ್ರಾಬ್ಲಮ್ಮು. ಸೊ ಹಾಗಾಗಿ ಈ ಸತಿ ಶಿವರಾತ್ರಿ ಹಬ್ಬನ ನಮ್ಮ ಮನೆಯವ್ರಿಗೆ ಬಿಟ್ಟಿದ್ದೀನಿ. ಯಾವ ರೀತಿ ಪೂಜೆ ಮಾಡೋದು ಎಲ್ಲ ನಾನೇ ಹೇಳೋಣ, ಹೇಳಿ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀನಿ.
O U U U U.
ಸೊ ಯಾವ ರೀತಿ ಆಗುತ್ತೆ ನಿಜವಾಗೂ ಗೊತ್ತಿಲ್ಲ. ಸೊ ಆ ಒಂದು ವ್ಲಾಗನ್ನು ಕೂಡ ನಾನು ಶೇರ್ ಮಾಡ್ಕೊತೀನಿ. ಯಾಕಂದರೆ ಸೊ ನಾವು ಹೆಣ್ಮಕ್ಳು ಇಲ್ಲ ಅಂತ ಅಂದಾಗ ನಾವು ಎಷ್ಟೇ ಚೆನ್ನಾಗಿ ಹಬ್ಬ ಮಾಡಿದರೂ ನಾವು ಹೆಣ್ಮಕ್ಳು ನಗ್ನಗ್ತಾ ಓಡಾಡಿಕೊಂಡು ಒಂದೇನು ನಾವು ಏನಾದರೂ ಮಾಡಿದ್ರೇ ಮನೆಗೆ ಕಳೆ ಅಲ್ವಾ ಫ್ರೆಂಡ್ಸ್, ಅವು ಅದೇ ಇರೋದಿಲ್ಲ.
ಅಂದರೆ ಇರುತ್ತೆ, ಬಟ್ ಆದರೆ ತ್ರೀ ಡೇಸ್ ಆಗಿರುತ್ತೆ. ನನಗೆ ದೇವ್ರ ಮನೇಲಿ ಏನು ಮಾಡೋದಕ್ಕಾಗಲ್ಲ, ಪೂಜೆ ಏನು ಮಾಡೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಮನೆಯವ್ರಿಗೆ ಹೇಳಿದ್ದೀನಿ, ಎಲ್ಲ ನೀನೇ ನೋಡ್ಕೋಬೇಕು, ಎಲ್ಲ ಪೂಜೆ ಮಾಡಬೇಕು ಅಂತ ಹೇಳ್ಬಿಟ್ಟು. ಸೊ ಅವ್ರ ಕೈಲೇ ಮಾಡಿಸ್ತೀನಿ, ನೋಡೋಣ ಹೆಂಗಾಗುತ್ತೆ ಅಂದ್ಬಿಟ್ಟು. ಸೊ ಅದರ ವ್ಲಾಗ್ನ ಶೇರ್ ಮಾಡ್ಕೊತೀನಿ ನಾನು. ಸೊ ಇವಾಗ ಬಂದುಬಿಟ್ಟು ಪಾತ್ರೆ ಎಲ್ಲ ಕ್ಲೀನಿಂಗ್ ಆಯಿತು, ಅಡುಗೆ ಮನೆ ಟೋಟಲಿ ಕ್ಲೀನಿಂಗ್ ಮಾಡಿದೆ. ಮಾಡಿಬಿಟ್ಟು ಇವಾಗ ಫೇಸ್ ವಾಶ್ ಕೂಡ ಮಾಡಿಕೊಂಡೆ. ಫೇಸ್ ವಾಶ್ ಮಾಡ್ಕೊಂಡು ಇವಾಗ ಇನ್ನೇನು ನಿದ್ರೆಗೆ ಜಾರುವಂಥ ಟೈಮು. ಸೊ ಎಲ್ಲವೂ ಕೂಡ ಕ್ಲೀನಿಂಗ್ ಆಗಿದೆ ಫ್ರೆಂಡ್ಸ್. ಹಾಗೆ ನಿಮ್ಮ ಒಂದು ಸಪೋರ್ಟು ನನ್ನ ಚಾನಲ್ಗೆ ತುಂಬ ತುಂಬ ಅಗತ್ಯ, ಮುಖ್ಯ ಅಂತ ಹೇಳ್ತಾ ಪ್ಲೀಸ್ ಸಪೋರ್ಟ್ ಮಾಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡೋದನ್ನ ಮರಿಬೇಡಿ, ಲೈಕ್ ಕೊಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಇವಾಗ ಸ್ಲೀಪಿಂಗ್ ಟೈಮ್. ಎಲ್ರಿಗೂ ಗುಡ್ ನೈಟ್ ಹೇಳ್ತಾ ನಾನು ಕೂಡ ಹೋಗಿ ಮಲ್ಕೊತೀನಿ. So keep watching, keep smiling. Thank you so much friends. Love you all. Bye.
Bye.